ಸಮಸ್ತ ಕನ್ನಡ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರೆಲ್ಲ ಆರೋಗ್ಯ ಕೊಟ್ಟು ಎಲ್ಲ ಇಡೀ ನಮ್ಮ ಕರ್ನಾಟಕದ ಕನ್ನಡ ಜನಗಳಿಗೆ ಒಳ್ಳೆಯದಾಗಲಿ. ಕನ್ನಡ ನಾಡಿನ ಜನತೆಗೆ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಸರ್ಕಾರ ಅಂತ ಈಗ ಹೊಸದಾಗಿ ಸರ್ಕಾರ ಇದಾಗಿದೆ, ಸಿದ್ದರಾಮಯ್ಯನವರ ಸರ್ಕಾರ, ಡಿ.ಕೆ. ಶಿವಕುಮಾರ್ ಸರ್ಕಾರ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ನಮ್ಮ ಲೇಡೀಸ್ಗೆ ಎಲ್ಲನೂ, ಜನಗಳಿಗೆ, ಆಮೇಲೆ ಇಡೀ ಅಭಿವೃದ್ಧಿ ಮಾಡಿದ್ದಾರೆ ನಾಡಿನ ಜನತೆಗೆಲ್ಲನೂ. ಹಂಗೆ ಸರ್ಕಾರಕ್ಕೂ ಕೂಡ ಒಳ್ಳೆಯದಾಗಲಿ. ಸರ್ಕಾರಕ್ಕೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಕ್ಷೇತ್ರದ ಜನತೆಗೆ, ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗ ನೋಡ್ತಾ ಇದ್ದೀರಾ ನೀವು, ಈಗ ನಮ್ಮ ಸಾಹೇಬರು ಕೃಷ್ಣ ಬೈರೇಗೌಡ ಸಾಹೇಬರು ಈಗ ಒಂದು ಸಂಕ್ರಾಂತಿ ಸುಗ್ಗಿ ಹುಗ್ಗಿ ಅಂತ ಮಾಡ್ತಾ ಇದ್ದಾರೆ. ಮಾಡಿ ಈಗ ಆಯಿತು, ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದಾರೆ, ಯಶಸ್ವಿಯಾಗಿ ನಡೆದೈತೆ ಇಡೀ ಕ್ಷೇತ್ರದಲ್ಲಿ. ಈ ಹಳ್ಳಿ ಜನಗಳಿಗೆ ಗೊತ್ತು ಏನೋ ಸಂಕ್ರಾಂತಿ ಹಬ್ಬ ಏನು, ಹಸುಗಳದು ಈ ಕಿಚಾಯಿಸೋದು, ಹಸು ಕಿಚಾಯಿಸೋದು, ಎತ್ತುಗಳು ಕಿಚಾಯಿಸೋದು, ಇದೆಲ್ಲ ಹಳ್ಳಿಗಳ ಕಡೆ ತುಂಬ ನಡೀತದೆ. ಅದು ಈ ನಮ್ಮ ಸಿಟಿಯಲ್ಲಿ ರೇರ್, ಎಲ್ಲ ಅಪರೂಪ. ಹಾಗಾಗಿ ಅದನ್ನು ತಿಳಿಸ್ಕೊಡೋದಕ್ಕಾಗಿಯೇ ನಮ್ಮ MLA ಸಾಹೇಬರು ಈಗ ವಾರ್ಡ್ ವೈಸ್ ಎಲ್ಲ ಸೇರಿ, ಕ್ಷೇತ್ರದಲ್ಲೆಲ್ಲ ಸೇರಿ ಈಗ ನಮ್ಮ ತಿಪ್ಪೂರ್ ಹತ್ರ ಮಾಡಿ ಯಶಸ್ವಿಯಾಗಿ ನಡೀತೈತೆ. ಎತ್ತುಗಳು ಕಿಚಾಯಿಸೋದಾಗ್ಬೋದು, ಪೊಂಗಲ್ ಇದಾಗ್ಬೋದು, ಎಲ್ಲ ಹಿಂದೆ ಏನು ಹಳ್ಳಿಗಳಲ್ಲಿ ನಡೀತಾ ಇತ್ತು ಸಂಕ್ರಾಂತಿ ಹಬ್ಬಕ್ಕೆ, ಅದೆಲ್ಲನೂ ತೋರಿಸ್ಕೊಟ್ಟು ಜನಗಳಿಗೆ ಪರಿಚಯ ಮಾಡಿದ್ದಾರೆ. ಹಾಗಾಗಿ ಯಶಸ್ವಿಯಾಗಿ ನಡೆದಿದೆ. ಹಾಗಾಗಿ ನಮ್ಮ ಕೃಷ್ಣಬೈರೇಗೌಡ ಸಾಹೇಬರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಅವ್ರಿಗೂ ನಮ್ಮ ಇಡೀ ಕ್ಷೇತ್ರದ ಪರವಾಗಿ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಿಮ್ಮ ಒಂದು ಪರಿಚಯ.
ನಮ್ಮ ಪರಿಚಯಕ್ಕೆ ಬ್ಯಾಟರಾಯನಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ನಾವು. ಆಮೇಲೆ ಅಗ್ರಹಾರ ಲೇಔಟ್ ಚುಕ್ನಳ್ಳಿ ಚಂದ್ರು ಅಂತ ಅಗ್ರಹಾರ ಲೇಔಟಲ್ಲಿದ್ದೀವಿ. ಚುಕ್ನಳ್ಳಿ ಚಂದ್ರು ಅಂತ ಕಾಂಗ್ರೆಸ್ ಮುಖಂಡರು. CH groups ನಮ್ಮದು ಗ್ರೂಪ್ಸ್ ಇದೆ, ನಮ್ಮ CH groups ಅಂತ ನಮ್ಮ ಇದರಲ್ಲಿ ಲೇಔಟಲ್ಲಿ CH groups ಅಂತ ಇದೆ, ಅದಕ್ಕೆ ಮಾಲೀಕರು. ಮತ್ತು CH combines ಅಂತ, ಆಮೇಲೆ ಅಕ್ಷಯ ಡೆವಲಪರ್ ಅಂತ ಡೆವಲಪರ್ ಇದ್ದೀವಿ. ಆಮೇಲೆ ಜಕ್ಪುರ್ ಕೋಆಪರೇಟಿವ್ ಸೊಸೈಟಿ ಡೈರೆಕ್ಟರ್ ಆಗಿದ್ದೀವಿ. ಹಾಗಾಗಿ ನಮ್ಮ ಕರ್ನಾಟಕದ ಜನತೆಗೆಲ್ಲನೂ ಒಳ್ಳೆಯದಾಗಲಿ, ನಮ್ಮ ಕ್ಷೇತ್ರದ ಜನತೆಗೆಲ್ಲನೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.